ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು, ಹೊರಗುತ್ತಿಗೆಯನ್ನ ಕೈಬಿಟ್ಟು ಒಳಗುತ್ತಿಗೆಗೆ ಈಗ ಗವರ್ನಮೆಂಟು ಚಿಂತನೆ ಮಾಡ್ತಾ ಇದೆ. ಅಂದ್ರೆ ಕೆಲವೊಂದು ಖಾಸಗಿ ಸಂಸ್ಥೆಗಳ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು, ಔಟ್ಸೋರ್ಸ್ ಅಂತ ಹೇಳ್ತೀವಿ ನಾವು, ಅಂದ್ರೆ ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು. ಅದನ್ನ ಅದರಲ್ಲಿ ಎರಡು ತರ ಪದಗಳು ಬರುತ್ತೆ. ಒಂದು ಹೊರಗುತ್ತಿಗೆ, ಅದ ಅದರ ಒಂದು ಆಧಾರದ ಮೇಲೆ ಅವ್ರಿಗೆ ಕೆಲಸವನ್ನ ಕೊಡುವಂಥದ್ದು. ಸೊ ಏಜೆನ್ಸಿಗಳು ಅವರಿಗೆ ಸಂಬಳವನ್ನ ಹಾಕುತ್ತೆ. ಇನ್ನು ಒಳಗುತ್ತಿಗೆ ಅಂತ ಬರುತ್ತೆ. ಈ ಒಳಗುತ್ತಿಗೆ ಆಧಾರದಲ್ಲಿ ಒಂದಷ್ಟು ಸೇವಾ ಭದ್ರತೆ, ಅವ್ರಿಗೆ ರಕ್ಷಣೆ, ಪ್ರೊಟೆಕ್ಷನ್ಸು, ಕೆಲವೊಂದು ಸರ್ಕಾರದ ಯೋಜನೆಗಳು ಅವ್ರಿಗೆ ಅಪ್ಲಿಕೇಬಲ್ ಆಗುತ್ತೆ. ಇದು ಎರಡು ರೀತಿಯಲ್ಲಿ ನೌಕರರು ಈ ಸಂಸ್ಥೆ ಅಂಡರಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಏನಕ್ಕೆ ಈಗ ಈ ಹೊರಗುತ್ತಿಗೆ ಅಂತಕ್ಕಂಥದ್ದನ್ನ ಕೈಬಿಟ್ಟು ಒಳಗುತ್ತಿಗೆಗೆ ಈ ಸರ್ಕಾರ ಇಲ್ಲಿ ಯೋಚನೆಯನ್ನ ಮಾಡ್ತಾ ಇದೆ ಅಂತ, that is very important. So quick ಆಗಿ ಎಲ್ಲವನ್ನ ಮುಗಿಸೋಣ. ಈಗ ನೋಡಿ, ಈ ಖಾಸಗಿ ಏಜೆನ್ಸಿಗಳ ದೌರ್ಜನ್ಯಕ್ಕೆ ಒಳಗಾಗುತ್ತಿರ್ತಕ್ಕಂಥ ಅಂತ ನೋಡಿ, ಈಗ ಹೊರಗುತ್ತಿಗೆ ಆಧಾರದಲ್ಲಿ ನೀವು ಕೆಲಸನ ತಗೊಳ್ಬೇಕು ಅಂದ್ರೆ it's not an easy. ಅದು ತುಂಬಾ ಸುಲಭ ಅಲ್ಲ ಅದು. ಅವ್ರಿಗೆಲ್ಲ ಲಂಚ ಕೊಡಬೇಕಾಗತ್ತೆ, ಅವ್ರು ಮಾಡ್ತಕ್ಕಂಥ ಹರಾಸ್ಮೆಂಟ್ ಅನ್ನು ಸಹಿಸ್ಕೊಳ್ಬೇಕಾಗತ್ತೆ, ಅವ್ರು ಮಾಡ್ತಕ್ಕಂಥ ದೌರ್ಜನ್ಯವನ್ನ ಸಹಿಸ್ಕೊಳ್ಬೇಕಾಗತ್ತೆ, ಇವೆಲ್ಲ ಇರುತ್ತೆ. ಅವ್ರದ್ದೊಂದಷ್ಟು ಡಿಮ್ಯಾಂಡ್ಸ್ ಎಲ್ಲ ಇರ್ತದೆ, ಇಷ್ಟೇ ಲಂಚ ಕೊಡಬೇಕು, ಸೊ ಹಾಗೆ ಹೇಗೆ ಅಂತೆಲ್ಲ ಅದನ್ನ ಕೊಟ್ಬಿಟ್ಟು ಕೊಡಬೇಕು. ಆಮೇಲೆ ಒಂದಷ್ಟು ಪ್ರಭಾವವನ್ನು ಬಳಸಬೇಕಾಗತ್ತೆ, ಇನ್ಫ್ಲೂಯೆನ್ಸ್ ಮುಖಾಂತರ ಕೂಡ ಬರ್ಲ ಬರ್ತಕ್ಕಂಥ ಸಾಧ್ಯತೆಗಳು ಅಲ್ಲಿ ಇದ್ದೇ ಇರುತ್ತೆ, ಇವೆಲ್ಲವೂ ಇರುತ್ತೆ. ಆಮೇಲೆ ಇತ್ತೀಚಿನ ದಿನಮಾನಗಳಲ್ಲಂತೂ ಈ ಹೊರಗುತ್ತಿಗೆ ನೌಕರ ಮೇಲೆ ಸಾಕಷ್ಟು ರೀತಿಯಲ್ಲಿ ದೌರ್ಜನ್ಯಗಳಾಗ್ತಾ ಇರುವಂಥದ್ದು. ಸೊ ನಾವೆಲ್ಲ ಪ್ರತಿದಿನ ನೋಡ್ತಾ ಇರ್ತೀವಿ ನಾವು, ಏಜೆನ್ಸಿಗಳು ಹೇಗೆಲ್ಲ ಅವ್ರನ್ನ ನಡೆಸ್ಕೊಳ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಈ ಖಾಸಗಿ ಏಜೆನ್ಸಿಗಳ ದೌರ್ಜನ್ಯ ಏನ್ ನಡೀತಾ ಇದೆ ಈ ಹೊರಗುತ್ತಿಗೆ ನೌಕರರ ಮೇಲೆ, ಸೊ ಆ ಒಂದು ನೌಕರಿಗೆ ಈಗ ಸೇವಾ ಭದ್ರತೆಯನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಅಥವಾ ಸೇವಾ ಭದ್ರತೆಯನ್ನು ಒದಗಿಸ್ಲಿಕ್ಕೆ ಮುಂದಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಅದಕ್ಕಾಗಿ ಏನ್ ಮಾಡಿದೆ, ಈಗ ಈ ಹೊರಗುತ್ತಿಗೆ ವ್ಯವಸ್ಥೆಯನ್ನು ರದ್ದು ಮಾಡಿ ಒಳಗುತ್ತಿಗೆ ವ್ಯವಸ್ಥೆ ಜಾರಿಗೆ ತರಲು ಈಗ ಗಂಭೀರ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು. ಸೊ ಈ ಹೊರಗುತ್ತಿಗೆ ನೌಕರರ ಮೇಲಿನ ದೌರ್ಜನ್ಯ ತಡೆ ಮತ್ತು ಸೇವಾ ಭದ್ರತೆ ಒದಗಿಸುವ ಸಂಬಂಧ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ತನ್ನ ಡೈರೆಕ್ಷನ್ಸ್ ಅನ್ನ ಪಾಸ್ ಮಾಡ್ಬಿಡ್ತಾ ಆಲ್ರೆಡಿ ಈಗ. ಹೀಗಾಗಿ ಸೊ ಹೊರಗುತ್ತಿಗೆ ನೌಕರರ ನೇಮಕವನ್ನ ಖಾಸಗಿ ಏಜೆನ್ಸಿಗಳ ಮುಖಾಂತರವಾಗಿ ಮಾಡುವುದನ್ನ ತಪ್ಪಿಸಿ ಅನ್ಯ ಮಾರ್ಗದ ಮೂಲಕ ನೇಮಕಕ್ಕೆ ಸರ್ಕಾರ ನಿರ್ಧಾರವನ್ನ ಇಲ್ಲಿ ಮಾಡಿರುವಂತದ್ದು. ಈವನ್ ಹೊರಗುತ್ತಿಗೆ ಮೇಲೂ ಕೂಡ ಒಂದು ಕೆಲಸ ಕಾರ್ಯವನ್ನ ತಗೊಳ್ಳಿದ್ದೇ ಆದ್ರೆ ಆ ನೌಕರರನ್ನ ಆ ತಗೊಳ್ತಕ್ಕಂಥ ಪ್ರಕ್ರಿಯೆಗಳು ಮಾಡಬೇಕು ಅಂತ ಅನ್ಕೊಂಡಾಗಲೂ ಕೂಡ ಯಾವುದೇ ರೀತಿಯ ಖಾಸಗಿ ಏಜೆನ್ಸಿಗಳಿಗೆ ಕೊಡಬಾರದು. ಇದಕ್ಕೇನಾದ್ರೂ ಮಾಡ್ಲೇಬೇಕು ಅಂತಕ್ಕಂಥ ಒಂದು ಬೇರೆಯ ಒಳ್ಳೆಯ ಮಾರ್ಗದ ಮುಖಾಂತರವಾಗಿ ಆ ನೌಕರಿಗೆ ಕೆಲಸವನ್ನ ಕೊಡಬೇಕು. ಸೊ ಆ ನಿಟ್ಟಿನಲ್ಲಿ ಈಗ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಹಾಗಾಗಿ ಸೊ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಸಚಿವ ಸಂಪುಟ ಒಂದು ಉಪಸಮಿತಿಯನ್ನು ಈಗ ರಚಿಸಲಾಗಿರುವಂತದ್ದು. ಮುಂದುವರೆದಂತೆ ಇದಕ್ಕೆ ಸಂಬಂಧಪಟ್ಟಾಗಿ ಹಲವಾರು ವಿಷಯಗಳನ್ನ ಅವ್ರು ಚರ್ಚೆ ಮಾಡಿದ್ದಾರೆ ಒಂದು ಉಪಸಮಿತಿಯಲ್ಲಿ. ಈ ಸಂಪುಟ ಉಪಸಮಿತಿ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ನೀಡಲು ಇರುವ ಮಾರ್ಗಗಳ ಬಗ್ಗೆ ಈಗಾಗಲೇ ಪರಿಶೀಲನೆ ನಡೆಸಿದ್ದು, ಒಳಗುತ್ತಿಗೆ ಆಧಾರದಲ್ಲಿ ನೇರವಾಗಿ ಸರ್ಕಾರ ಅಥವಾ ಸರ್ಕಾರಿ ಸಂಸ್ಥೆಗಳ ಮೂಲಕ ಸೇವೆಗೆ ಭರ್ತಿ ಮಾಡಿಕೊಳ್ಳಲು ಪರಿಶೀಲನೆ ನಡೆಸಿದೆ ಅಂತ. ಅಂದ್ರೆ ಹೊರಗುತ್ತಿಗೆ ಅಂದ್ರೆ ಕಾಂಟ್ರಾಕ್ಟ್ ಬೇಸ್ ಅಂತ ನಾವೇನ್ ನೀವೇನ್ ಕರಿತೀರಾ ಅಥವಾ ಏಜೆನ್ಸಿ ಮುಖಾಂತರವಾಗಿ ಮಾಡುವಂಥದ್ದು, ನಾನು ಆರಂಭದಲ್ಲಿ ಹೇಳ್ದ ಹಾಗೆ. ಅಂದ್ರೆ ಇವರಿಗೆ there is no any kind of securities, ಯಾವುದೇ ರೀತಿಯಾದಂಥ ರಕ್ಷಣೆ ಇರಲ್ಲ, ಭದ್ರತೆ ಇರಲ್ಲ. ಹಾಗಾಗಿ ಅವ್ರ ಕೆಲಸ ಯಾವ ಟೈಮಲ್ಲಿ ಹೇಗ್ ಬೇಕಾದ್ರೂ ಕಳ್ಕೊಬೋದು, ಅದು ಹಂಗೆಲ್ಲ ಇರುತ್ತೆ. ಹಾಗಾಗಿ ಇದನ್ನ ಹೆಂಗಾರು ಮಾಡಿ ಅವಾಯ್ಡ್ ಮಾಡಿಬಿಟ್ಟು ಸರ್ಕಾರದ ಹಂತದಲ್ಲಿ ಅಥವಾ I think ಸರ್ಕಾರದಿಂದಲೇ ಅವರನ್ನ ಈ ಆ ರೀತಿಯ ನೌಕರರನ್ನ ನಾವು ಅವರಿಗೆ ಕೆಲಸವನ್ನ ಕೊಡಿಸ್ಲಿಕ್ಕೆ ನಾವೇನಾದ್ರೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಈಗ ಅಲ್ಲಿ ಪರಿಶೀಲನೆ ಆಗಿರುವಂಥದ್ದು. ಸೊ ಹಾಗಾಗಿ ಒಳಗುತ್ತಿಗೆ ಆಧಾರದಲ್ಲಿ ನೇರವಾಗಿ ಸರ್ಕಾರ ಅಥವಾ ಸರ್ಕಾರಿ ಸಂಸ್ಥೆಗಳ ಮೂಲಕ ಸೇವೆಗೆ ಭರ್ತಿ ಮಾಡಿಕೊಳ್ಳಲು ಸೊ ಪರಿಶೀಲನೆ ನಡೆಸಿದೆ. ಇದರ ಒಂದು ಸಾಧಕ ಬಾಧಕಗಳ ಪರಿಶೀಲನೆಗಾಗಿ ಕಾರ್ಮಿಕ ಇಲಾಖೆ, ಕಾನೂನು ಇಲಾಖೆ, ಅಧಿಕಾರಿಗಳ ಸಮಿತಿ ರಚನೆಯಾಗಿದ್ದು, ಸಮಿತಿಯು ವರದಿ ನೀಡತಕ್ಕಂಥ ನಂತರ ಅದರ ಪರಿಶೀಲನೆ ಹೊರಗುತ್ತಿಗೆ ನೌಕರರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಈಗ ಸಚಿವ ಸಂಪುಟ ಉಪಸಮಿತಿ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಲಿಕ್ಕೆ ಅದು ನಿರ್ಧಾರವನ್ನ ಮಾಡಿರುವಂತದ್ದು. ಈಗ ನೋಡೋಣ, ಇವೆಲ್ಲವೂ ಕೂಡ ಮಾಡ್ತಾ ಇರುವಂತದ್ದು ಒಳ್ಳೆಯ ಬೆಳವಣಿಗೆ. ಅವ್ರಿಗೂ ಕೂಡ ಸೇವಾ ಭದ್ರತೆ ಬೇಕು. ಹಲವಾರು ವರ್ಷಗಳ ಕಾಲ ಪಾಪ ದುಡಿತಾ ಇರ್ತಾರೆ, ಅವ್ರಿಗೆ ಯಾವುದೇ ಭದ್ರತೆ ಇರಲ್ಲ, ರಕ್ಷಣೆ ಇರಲ್ಲ, ಯಾವುದೇ ರೀತಿಯ ಹಣ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸಿಗೋದಿಲ್ಲ. ಆಮೇಲೆ ಎವ್ರಿ ಮಂತ್ ಸರಿಯಾದ ದಿನಾಂಕಕ್ಕೆ ಅವ್ರಿಗೆ ಸಂಬಳ ಹಾಕು ಆಗ್ತಕ್ಕಂಥ ಸಂದರ್ಭಗಳಲ್ಲೂ ಕೂಡ ಡಿಲೇ ಮಾಡುವಂಥದ್ದು, ಹಿಂಗೆಲ್ಲ ಸಾಕಷ್ಟು ರೀತಿಯಲ್ಲಿ ದೌರ್ಜನ್ಯ ಮತ್ತು ಹಿಂಸೆ ಅವ್ರ ಮೇಲೆ ಆಗ್ತಾ ಇರುತ್ತೆ. ಸೊ ಇದರಿಂದ ನೋಡಿ ಇಲ್ಲಿ ಸುಮಾರು ಎರಡು ಪಾಯಿಂಟ್ ಐವತ್ತು ಲಕ್ಷ ಹೊರಗುತ್ತಿಗೆ ನೌಕರರಿಗೆ ಅನುಕೂಲ ಅಂತ. ಸೊ ಏನಾದ್ರೂ ಈಗ ಸರ್ಕಾರ ಏನ್ ಚಿಂತನೆ ಮಾಡಿದೆ ಅದು ಇಮಿಡಿಯೇಟ್ ಎಕ್ಸಿಕ್ಯೂಟ್ ಆಯ್ತು ಅಂತಂದ್ರೆ, ಸರ್ಕಾರದ ಸ್ವಾಮ್ಯದಲ್ಲಿ ಅವ್ರಿಗೆ ಕೆಲಸ ಕೊಡ್ತಕ್ಕಂಥ ಪ್ರಯತ್ನಗಳಾಯ್ತು ಅಂತಂದ್ರೆ ಸುಮಾರು ಎರಡೂವರೆ ಲಕ್ಷ ಹೊರಗುತ್ತಿಗೆ ನೌಕರಿಗೆ ಅಡ್ವಾಂಟೇಜ್ ಆಗುತ್ತೆ. ಹೇಗೆ ನೋಡಿ, ಈಗ ಪ್ರೆಸೆಂಟ್ಲಿ ರಾಜ್ಯದಲ್ಲಿ ಏಳು ಪಾಯಿಂಟ್ ಎಂಬತ್ತು ಮಂಜೂರಾದ ಸರ್ಕಾರಿ ಹುದ್ದೆಗಳಿದು, ಹತ್ತತ್ರ ಒಂದು ಏಳು ಮುಕ್ಕಾಲು ಅಂತ ಅನ್ಕೊಳ್ಳಿ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ವೇಳೆಗೆ ಸುಮಾರು ಐದು ಪಾಯಿಂಟ್ ನಾಲ್ಕು ಲಕ್ಷ ಹುದ್ದೆಗಳು ಭರ್ತಿಯಾಗಿವೆ. ಇಪ್ಪತ್ತೈದಕ್ಕೆ ಈಗ ಮಾರ್ಚ್ಗೆ ಅಂದ್ರೆ ವೇಳೆಗೆ ಅಂತ ಇನ್ನೂ ಟೈಮ್ ಇದೆ. ಉಳಿದಂತೆ ಎರಡು ಪಾಯಿಂಟ್ ಏಳು ಆರು ಹುದ್ದೆಗಳು ಅಂದ್ರೆ ಸುಮಾರು ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳು ಖಾಲಿ ಇದ್ದು, ಅದರಲ್ಲಿ ಸಿ ದರ್ಜೆ ಆ ಒಂದೂವರೆ ಲಕ್ಷ ಮತ್ತು ಡಿ ದರ್ಜೆ ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು ಹುದ್ದೆಗಳು ಖಾಲಿ ಇರುವಂತದ್ದು. ಹೀಗೆ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಹಾಗೂ ನಿಗಮ ಮಂಡಳಿ ಸೇರಿ ಇನ್ನಿತರ ಸರ್ಕಾರಿ ಸಂಸ್ಥೆಗಳಲ್ಲಿ ಇನ್ನು ಬೇರೆ ಬೇರೆ ಯಾವೆಲ್ಲ ಖಾಲಿ ಹುದ್ದೆಗಳ ಅಲ್ಲಿವೆ ಅಲ್ಲಿ, ಸೊ ಆ ಒಂದು ಹುದ್ದೆಗಳ ಪೈಕಿ ಅಂದಾಜು ಸುಮಾರು ಎರಡೂವರೆ ಲಕ್ಷ ಹುದ್ದೆಗಳನ್ನ ಖಾಸಗಿ ಏಜೆನ್ಸಿ ಮೂಲಕ ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲಾಗಿದೆ ಅಂತಿದೆ. ನೋಡಿ, ಎರಡೂವರೆ ಲಕ್ಷ ತಮಾಷೆನ, ಒಳ್ಳೆ ದುಡ್ಡು ಮಾಡಕ್ ಬಿಡ್ತಾರೆ ಅವರು. ಅದರಲ್ಲಿ ನೇರವಾಗಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸುಮಾರು ಒಂದೂವರೆ ಲಕ್ಷ ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದು, ಉಳಿದ ನೌಕರರು ನಿಗಮ ಮಂಡಳಿ ಸೇರಿ ಸರ್ಕಾರಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಾಗಿದ್ದಾರೆ. ಸಚಿವ ಸಂಪುಟ ಉಪಸಮಿತಿ ಕೈಗೊಳ್ಳುವ ಈ ನಿರ್ಧಾರ ಆ ಸುಮಾರು ಎರಡೂವರೆ ಲಕ್ಷ ಹೊರಗುತ್ತಿಗೆ ನೌಕರಿಗೆ ಅನುಕೂಲವಾಗಲಿದೆ. ಅಂದ್ರೆ ನಮ್ಮ ಸ್ವಾಮ್ಯದಲ್ಲೇ, ನಮ್ಮ ಸರ್ಕಾರದ ಒಂದು ವ್ಯಾಪ್ತಿಯಲ್ಲಿ ಅವ್ರಿಗೆ ಏನಾದ್ರು ಮಾಡಬೇಕು, ಭದ್ರತೆಗಾಗಿ ಏನಾದ್ರು ಮಾಡಬೇಕು ಅಂತಕ್ಕಂಥ ಆ ನಿರ್ಧಾರ ಇಲ್ಲಿ ಮಾಡ್ತಾ ಇರುವಂತದ್ದು ಇದು. ಸೊ ಅದರಲ್ಲೂ ನೋಡಿ, ವೆರಿ ಇಂಪಾರ್ಟೆಂಟ್ಲಿ ಈ ರೀತಿಯ ನೌಕರರಿಗೆ ಇಲ್ಲಿ ಸಮಸ್ಯೆ ಆಗುವಂಥದ್ದು ನೋಡಿ ಏನಿದೆ ಇಲ್ಲಿ. ಸೊ here we go. ಅದರಲ್ಲೂ ಪ್ರಾಣಾಪಾಯದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಹೊರಗುತ್ತಿಗೆ ನೌಕರರನ್ನ ಅವರನ್ನ ಮೇನಾಗಿ ದೃಷ್ಟಿ ಇಟ್ಕೊಂಡು ನೋಡಿ, ಪ್ರಾಣಾಪಾಯ ಅಂದ್ರೆ ಅದೇ ಯಾವ ಗಳಿಗೆಯಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸ ಸೊ ಅವ್ರ ಪ್ರಾಣವನ್ನೇ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಒದಗಿಸುತ್ತೋ ಅಥವಾ ಆ ರೀತಿಯ ಸಂದರ್ಭಗಳು ಎದುರಾಗುತ್ತೋ ಅವ್ರಿಗೆ ಗೊತ್ತಿರಲ್ಲ ಪಾಪ. ಸೊ ಇಲ್ಲಿ ಮೇನ್ಲಿ ಫೋಕಸ್ ಮಾಡ್ತಿರುವಂಥದ್ದು ಅಂಥ ನೌಕರ ಮೇಲೆ. ವೆರಿ ಇಂಪಾರ್ಟೆಂಟ್ಲಿ ಒಂದು ಹೊಸ ವ್ಯವಸ್ಥೆಯನ್ನ ಈಗ ಜಾರಿ ಮಾಡಲಿಕ್ಕೆ ನಿರ್ಧಾರ ಮಾಡಿರುವಂಥದ್ದು. ಪ್ರಮುಖವಾಗಿ ಈ ಪೌರ ಕಾರ್ಮಿಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಇಂಧನ ಇಲಾಖೆ ವಿದ್ಯುತ್ ಸಂಬಂಧಿ ಕಾರ್ಯನಿರ್ವಹಿಸ್ತಕ್ಕಂಥ ನೌಕರರಾಗಿರ್ಬೋದು, ಮತ್ತೆ ಆರೋಗ್ಯ ಇಲಾಖೆಯಲ್ಲಿ ಸಾಂಕ್ರಾಮಿಕ ರೋಗಗಳ ಚಿಕಿತ್ಸೆಯಲ್ಲಿ ಸೊ ಯಾರೆಲ್ಲ ಪಾಪ ಕೆಲಸವನ್ನ ಮಾಡ್ತಾರೆ ಆ ಸಿಬ್ಬಂದಿಗಳಾಗಿರ್ಬೋದು, ಆಮೇಲೆ ಬಹಳ ಮುಖ್ಯವಾಗಿ ಗಣಿಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರಾಗಿರ್ಬೋದು. ಸೊ ಹೀಗೆ ಸಿಬ್ಬಂದಿಗೆ ಒತ್ತು ನೀಡಲಾಗ್ತಾ ಇದೆ ನೋಡಿ. ಇವರೆಲ್ಲರ ಏನು ಇಲಾಖೆಗಳಿದೆ ಇದು, ಇಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಇಟ್ಕೊಂಡು ಪ್ರತಿದಿನ ಕೆಲಸವನ್ನ ಮಾಡ್ತಕ್ಕಂಥ ಒಂದು ಅನಿವಾರ್ಯತೆ ಅವ್ರಿಗೆ ಎದುರಾಗಿದೆ. ಏನು ಮಾಡ್ಲಿಕ್ಕಾಗಲ್ಲ, ಅಲ್ಲಿ ಬಂದ್ಬಿಟ್ಟಿರ್ತಾರೆ, ಕೆಲಸ ಮಾಡಬೇಕು, ಜೀವನ ನಡೆಸಬೇಕು. ಈಗ ಸರ್ಕಾರ ವಿಶೇಷವಾಗಿ ಅವ್ರ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಈಗ ನಿರ್ಧಾರವನ್ನ ಮಾಡ್ತಾ ಇರುವಂತದ್ದು. ಸೊ ಹೀಗೆ ಪ್ರಾಣಾಪಾಯದ ಸೇವೆ ಸಲ್ಲಿಸುತ್ತಿರ್ತಕ್ಕಂಥ ನಲವತ್ತು ಸಾವಿರಕ್ಕೂ ಹೆಚ್ಚಿನ ಸಿಬ್ಬಂದಿ ಇದ್ದಾರೆ ಅಂತ. ಸೊ ಹಾಗಿದ್ರೆ ನೋಡಿ, ಹೊರಗುತ್ತಿಗೆ ಅಂದ ತಕ್ಷಣ ನಿಮ್ಗೊಂದು ಈಗ ಒಂದು ಪಿಕ್ಚರ್ ಗೊತ್ತಾಗ್ಬಿಡುತ್ತೆ ನಿಮ್ಮ ಮೈಂಡಲ್ಲಿ. ಅಂದ್ರೆ ಯಾವುದೇ ರೀತಿಯ ರಕ್ಷಣೆ ಇರಲ್ಲ ಅವರಿಗೆ, ಸರಿಯಾದ ಸಮಯಕ್ಕೆ ಸಂಬಳ ಆಗ್ತಾ ಇರಲ್ಲ, ಯಾವುದೇ ರೀತಿಯ ಸೇವಾ ಭದ್ರತೆ ಇರಲ್ಲ, ಅಥವಾ ಪೆನ್ಷನ್ ಅದು ಇದು ಮತ್ತೊಂದು ಇವೆಲ್ಲ I think ಸರಿಯಾದ ರೀತಿಯಲ್ಲಿ ಸಿಕ್ಕಿದ್ರೂ ಕಡಿಮೆ ಅನ್ಸುತ್ತೆ. ನನ್ನ ನನಗೆ ಅಕಾರ್ಡಿಂಗ್ ಟು ಮೀ ಯಾವುದೇ ರೀತಿಯ ಆ ರೀತಿ ನಿಧಿಗಳು ಅವರಿಗೆ ಸಿಗಲ್ಲ ಅಂತ ಅನ್ಸುತ್ತೆ ನನಗೆ. ಸೊ ಈಗ ಒಳಗುತ್ತಿಗೆ ಅಂದ್ರೆ ಏನು ಅಂತ ಆಗಿದ್ರೆ ಈಗ that is very important. ಈಗ ಈಗ ಸರ್ಕಾರ ಒಳಗುತ್ತಿಗೆ ಮೇಲೆ ಅವರನ್ನ ಮಾಡ್ಕೋಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿದೆ. ಈಗ ಖಾಸಗಿ ಏಜೆನ್ಸಿ ಅಥವಾ ಇನ್ಯಾವುದಾದರೂ ಸಂಸ್ಥೆ ಮೂಲಕ ನೌಕರರನ್ನ ನೇಮಿಸುವ ವ್ಯವಸ್ಥೆಯನ್ನ ಹೊರಗುತ್ತಿಗೆ ಎಂದು ಕರೆಯಲಾಗ್ತದೆ. ಅದರಲ್ಲಿ ನೌಕರರಿಗೆ ಸೊ ವೇತನ ಪಾವತಿ ಸೇರಿ ಸೌಲಭ್ಯ ನೀಡುವ ಹೊಣೆಗಾರಿಕೆ ಸರ್ಕಾರಕ್ಕೆ ಇರುವುದಿಲ್ಲ ಅಂತ. ಆಕ್ಚುಲಿ ನೋಡಿ, ಇಲ್ಲಿ ಒಳಗುತ್ತಿಗೆ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಅದು ಹೊರಗುತ್ತಿಗೆ ಅಂದ್ರೆ ಏನು ಅಂತ ಆಗ್ಬೇಕು. ಒಂದಷ್ಟು ವ್ಯಾಕರಣ ದೋಷ ಆಗಿದೆ ಅಥವಾ ಅಲ್ಲಿ ಟೈಪ್ ಮಾಡ್ಬೇಕಾದ್ರೆ ಏನೋ ಪ್ರಾಬ್ಲಮ್ ಆಗಿದೆ. ನೋಡಿ, ಈ ಹೊರಗುತ್ತಿಗೆ ಅನ್ನೋ ಕಾನ್ಸೆಪ್ಟ್ಗೆ ಇದು ಖಾಸಗಿ ಏಜೆನ್ಸಿ ಅಥವಾ ಇನ್ಯಾವುದಾದ್ರೂ ಸಂಸ್ಥೆ ಮೂಲಕ ನೌಕರರನ್ನ ಒಂದು ಕೆಲಸಕ್ಕೆ ನೇಮಕ ಮಾಡಿಕೊಂಡು ಹೊರಗುತ್ತಿಗೆ, ಅದನ್ನ ನಾವು ಹೊರಗುತ್ತಿಗೆ ಅಂತ ಹೇಳ್ತೀವಿ, ಕಾಂಟ್ರಾಕ್ಟ್ ಬೇಸ್ ಅಥವಾ ಔಟ್ಸೋರ್ಸ್ ಅಂತ ನೀವು ಹೇಳಿದ್ರೆ. ಅದರಲ್ಲಿ ನೌಕರರಿಗೆ ವೇತನ ಪಾವತಿ ಮಾಡ್ತಕ್ಕಂಥದ್ದು ಸರ್ಕಾರ ಅಲ್ಲ, ಯಾವುದು ಯಾರು ನೇಮಕ ಮಾಡ್ಕೊಡ್ತಾರೋ ಏಜೆನ್ಸಿಗಳು ಅವ್ರು ಕೊಡ್ತಾರೆ ಇಲ್ಲಿ. ಸೊ ಅದರ ಹೊಣೆಗಾರಿಕೆ ಅವ್ರಿಗಿರುತ್ತೆ ಹೊರತು ಖಾಸಗಿಯವರಿಗೆ, ಇಲ್ಲಿ ಸರ್ಕಾರಕ್ಕೆ ಇರಲ್ಲ ಅದು. ಸೊ ಖಾಸಗಿ ಸಂಸ್ಥೆಗೆ ನಿಗದಿ ಮಾಡಿರ್ತಕ್ಕಂಥ ಶುಲ್ಕ ಪಾವತಿಸಿದರೆ ನೌಕರರಿಗೆ ನೀಡಬೇಕಾದ ಸೌಲಭ್ಯ ಆ ಸಂಸ್ಥೆ ನೀಡುತ್ತೆ. ನಾನು ನೀಡದ್ನಲ್ಲ, ಈಗಂತೂ ತುಂಬಾನೇ ಕಷ್ಟಪಡ್ತೀವಿ ಬಿಡಿ. ಕೆಲವೊಂದು ಸಂಸ್ಥೆಗಳಂತೂ ಆ ಲಂಚ ಕೊಂಡಿಲ್ಲ ಅಂದ್ರೆ ಏನು ನಡೆಯಲ್ಲ, ಹಂಗ ಆ ಪರಿಸ್ಥಿತಿಗೆ ಆಗ್ಬಿಡುದು ಈಗ. ಸೊ ಅದೇ ಒಳಗುತ್ತಿಗೆ ನೌಕರರು ನೋಡಿ, ಇಲ್ಲಿಂದ ಶುರುವಾಗುತ್ತೆ ನಿಮ್ಗೆ. ಏನು ಒಳಗುತ್ತಿಗೆ ಅಂದ್ರೆ ಏನು ಹಾಗಿದ್ರೆ, ಸರ್ಕಾರದಿಂದಲೇ ಗುತ್ತಿಗೆ ಆಧಾರದಲ್ಲಿ ನೇಮಕವಾಗಲಿದ್ದಾರೆ. ಅಂದ್ರೆ ಇವರನ್ನ ನೀವು ಪರ್ಮನೆಂಟ್ ಎಂಪ್ಲಾಯೀಸ್ ಅಂತ ಕರ್ಲಿಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಒಳ್ಳೆ ವೇತನ ಸಿಗುತ್ತೆ ಅವರಿಗೆ, ಸರ್ಕಾರದ ಗೌರ್ಮೆಂಟ್ ಇಂದಾನೆ ಗುತ್ತಿಗೆ ಆಧಾರದಲ್ಲಿ ನೇಮಕ ಆಗಿರ್ತಾರೆ. ಸೊ ಅವರಿಗೆ ವೇತನ ಸಿಗುತ್ತೆ, ಮತ್ತೆ ಪಿ ಎಫ್ ಸಿಗುತ್ತೆ, ಇನ್ನಿತರ ಸೌಲಭ್ಯವನ್ನು ಆಯಾ ಇಲಾಖೆಯವರಿಗೆ ಪ್ರೊವೈಡ್ ಮಾಡುತ್ತೆ. ಸೊ ಆದ್ರೆ ಅವರು ಸರ್ಕಾರಿ ನೌಕರರಾಗಿರಲಿಲ್ಲ. ನಾನು ಹೇಳಿದ್ನಲ್ಲ ಅವಾಗ ನಿಮಗೆ, ಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ನೌಕರರಾಗಲ್ಲ. ಈಗ ನೋಡಿ, ಈಗ ಅನುದಾನಿತ ಶಾಲೆಗಳು ಅಂತ ನಾವೇನ್ ಕರಿತೀವಿ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಪೂರ್ಣ ಪ್ರಮಾಣದ ಸರ್ಕಾರಿ ನೌಕರಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಲ್ಲಿ ಇದು ಕೂಡ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ನೌಕರರಾಗಿರೋದಿಲ್ಲ ಇವರು. ಸೊ ನೆಕ್ಸ್ಟ್ ವಿವಿಧೋದ್ದೇಶ ಸಂಘ ಸ್ಥಾಪನೆಗಿಲ್ಲ ಒಲವು ಅಂತ. ಏನು ವಿವಿಧೋದ್ದೇಶ ಸಂಘ ಸ್ಥಾಪನೆ ಅಂದ್ರೆ ಏನು ಆಗಿದ್ರೆ, ಯಾಕೆ ಇದಕ್ಕೆ ಸಂಬಂಧಪಟ್ಟಂತ ಒಲವಿಲ್ಲ?
ಖಾಸಗಿ ಏಜೆನ್ಸಿಗಳಾಗ್ತಕ್ಕಂಥ ಅವರಿಂದ ಏನು ಇಲ್ಲಿ ಒಂದಷ್ಟು ದೌರ್ಜನ್ಯ ಆಗುತ್ತೆ, ಅವೆಲ್ಲವನ್ನು ತಡೆತಕ್ಕಂಥ ಉದ್ದೇಶದಿಂದ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಹೊರಗುತ್ತಿಗೆ ನೌಕರರನ್ನ ನೇಮಿಸುವ ಬಗ್ಗೆಯೂ ಸಚಿವ ಸಂಪುಟ ಉಪಸಮಿತಿ ಡಿಸ್ಕಸ್ ಮಾಡಿದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇಲ್ಲಿ. ಆದರೆ ಈ ವ್ಯವಸ್ಥೆಯ ಬಗೆಗಿನ ಸಾಧಕ ಬಾಧಕ ಅಧ್ಯಯನದ ನಂತರ ವಿವಿಧೋದ್ದೇಶ ಸಹಕಾರ ಸಂಘ ಸ್ಥಾಪನೆ ಬದಲು ಒಳಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡುವುದು ಸೂಕ್ತ. ಇವೆಲ್ಲವನ್ನ ಕೈ ಬಿಡಬೇಕು, ಈ ಖಾಸಗಿ ಅನ್ನೋದೇ ಬೇಡ ಇಲ್ಲಿ. ಒಳಗುತ್ತಿಗೆ ಆಧಾರದಲ್ಲಿ ಅವ್ರನ್ನ ನೇಮಕ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ನಡೆಸ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು ಇಲ್ಲಿ ಒಂದು ನಿರ್ಧಾರ ಇಲ್ಲಿ. ಸೊ ಅದು ಸೂಕ್ತ ಅಂತ ಈಗ ಸಂಪುಟ ಉಪಸಮಿತಿ ಇಲ್ಲಿ ಚಿಂತನೆ ನಡೆಸಿದೆ. ಹಾಗಾಗಿ ಕಾರ್ಮಿಕ ಇಲಾಖೆ ಆಯುಕ್ತರಾಗಿರ್ಬೋದು, ಕಾನೂನು ಇಲಾಖೆಯ ಸೆಕ್ರೆಟರಿಯೇಟ್ ಆಗಿರ್ಬೋದು, ಅವರ ಒಂದು ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಹೊರಗುತ್ತಿಗೆ ಕಾರ್ಮಿಕರ ಸಂಖ್ಯೆ, ಎಷ್ಟು ವರ್ಷದಿಂದ ಕಾರ್ಮಿಕರು ಸೇವೆ ಸಲ್ಲಿಸ್ತಾ ಇದ್ದಾರೆ, ಖಾಸಗಿ ಏಜೆನ್ಸಿಗೆ ನೀಡ ನೀಡ ನೀಡಲಾಗ್ತಿರ್ತಕ್ಕಂಥ ಸೇವಾ ಶುಲ್ಕ ಮತ್ತು ಜಿ ಎಸ್ ಟಿ ವಿವರ, ಸುಪ್ರೀಂ ಕೋರ್ಟ್ ತೀರ್ಪಿನ ಕುರಿತಂತೆ ಅಭಿಪ್ರಾಯ ತಿಳಿಸುವಂತೆ ಸಮಿತಿಗೆ ನಿರ್ದೇಶನ ಮಾಡಲಾಗಿದೆ. As per Supreme Court directions ಅವ್ರಿಗೆ ಎಷ್ಟು ಕೆಲವೊಂದನ್ನು ಡಿಡಕ್ಟ್ ಮಾಡಬೇಕು, ಎಷ್ಟು ಇಟ್ಕೊಳ್ಬೇಕು, ಅವೆಲ್ಲವೂ ಕೂಡ ಕೋರ್ಟ್ ಡೈರೆಕ್ಷನ್ಸ್ಲೇ ಆಗಬೇಕು. ಬಟ್ ಆ ಒಂದು ಆದೇಶವನ್ನು ಗಾಳಿಗೆ ತೂರಿ ಲಂಚಾವತಾರವನ್ನು ತಾಳ್ತಾ ಇವೆ ಕೆಲವೊಂದು ಖಾಸಗಿ ಸಂಸ್ಥೆಗಳು. ಈಗ ಅವುಗಳನ್ನು ತಡೆಗಟ್ಟಲಿಕ್ಕೆ ಈಗ ಸರ್ಕಾರ ಒಂದು ಉಪಸಮಿತಿಯನ್ನು ರಚನೆ ಮಾಡಿರುವಂಥದ್ದು ಇಲ್ಲಿ. ಸರ್ಕಾರಕ್ಕೆ ಹೊರೆಯಾಗದಂತೆ ಕ್ರಮ. ಸೊ ಹಿಂಗೇನಾರು ಏನು ಇದನ್ನು ಮಾಡ್ತಾ ಇದಾರೆ ಈಗ ಒಳಗುತ್ತಿಗೆಯ ಒಂದು ಆಧಾರದಲ್ಲೇ ನೌಕರನ್ನ ನಾವು ನೇಮಕ ಮಾಡ್ಕೋಬೇಕು ಅಂತ. ಸೊ ಇದರಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿ ಹೊರೆ ಆಗ್ಬಾರ್ದು, ಆ ರೀತಿಯಾದಂಥ ಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಇಲ್ಲಿ ಯೋಚನೆ ಮಾಡುವಂಥದ್ದು. ಸೊ ಹೇಗೆ ಸರ್ಕಾರಕ್ಕೆ ಹೊರೆ ಆಗದೆ ಇದನ್ನು ಮಾಡುವಂಥದ್ದು ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ. ಸೊ ಹೊರಗುತ್ತಿಗೆ ನೌಕರರನ್ನ ಒಳಗುತ್ತಿಗೆ ವ್ಯವಸ್ಥೆ ವ್ಯಾಪ್ತಿಗೆ ತರುವುದರಿಂದ ಸರ್ಕಾರಕ್ಕೆ ಹೊರೆಯಾಗದಂತೆ ಮಾಡಲಾಗ್ತಾ ಇದೆ. ಸದ್ಯ ಹೊರಗುತ್ತಿಗೆ ಆಧಾರದಲ್ಲಿ ನೌಕರರ ನೇಮಕಕ್ಕೆ ಖಾಸಗಿ ಏಜೆನ್ಸಿಗಳ ಗರಿಷ್ಠ ಶೇಕಡ ಮೂವತ್ತರಷ್ಟು ಸೇವಾ ಶುಲ್ಕ, ನೋಡಿ ಎಷ್ಟು, thirty percent of service fees ಅಂತ ಇರುತ್ತೆ ಅಲ್ಲಿ, ಮತ್ತು ಜಿ ಎಸ್ ಟಿ ಪಾವತಿ ಮಾಡಲಾಗ್ತಾ ಇದೆ. ಹೀಗೆ ಖಾಸಗಿ ಏಜೆನ್ಸಿಗಳಿಗೆ ನೀಡ ನೀಡಲಾಗ್ತಾ ಇರತಕ್ಕಂಥ ಹೆಚ್ಚುವರಿ ಈ ಮೂವತ್ತು ಪರ್ಸೆಂಟ್ ಸರ್ವಿಸ್ ಫೀಸ್ ಅಂತ ಏನಿರುತ್ತೆ ಶುಲ್ಕ ಮತ್ತು ಜಿ ಎಸ್ ಟಿಯನ್ನ ಒಳಗುತ್ತಿಗೆ ಆಧಾರದಲ್ಲಿ ನೇಮಿಸಿ ಅವ್ರು ಏನ್ ಮಾಡ್ತಾರೆ ಅದನ್ನು ಇಲ್ಲಿ ಕೊಡುವಂತ ನೇಮಿಸಿ ನೌಕರಿಗೆ ನೀಡತಕ್ಕಂಥ ನೀಡುವ ಮೂಲಕ ಈಗಿನ ವೆಚ್ಚದಲ್ಲೇ ನೌಕರರ ನೇಮಕ ಸಾಧ್ಯ ಎಂದು ಸಚಿವ ಸಂಪುಟ ಉಪಸಮಿತಿಯಲ್ಲಿ ಪರಾಮರ್ಶನೆಯನ್ನ ಮಾಡಿರುವಂಥದ್ದು. ಇನ್ನು ಮುಂದುವರೆದಂತ ಹೇಳ್ತಾರೆ ಇಲ್ಲಿ ಕೊನೆಯ ಪ್ಯಾರಾಗ್ರಾಫ್ ಅಲ್ಲಿ ನೋಡಿ ಇಲ್ಲಿದೆ ಇದು. ಸೊ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಒದಗಿಸಲಿಕ್ಕೆ ಸರ್ಕಾರ ಗಂಭೀರ ಚಿಂತನೆ ನಡೆಸಿದೆ. ಅದರ ಸಾಧಕ ಬಾಧಕಗಳ ಪರಿಶೀಲನೆಗೆ ಕಾನೂನು ಇಲಾಖೆ ಮತ್ತೆ ಕಾರ್ಮಿಕ ಇಲಾಖೆ ಆಯುಕ್ತರ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಹೊರಗುತ್ತಿಗೆ ನೌಕರರ ನೇಮಕಕ್ಕೆ ವಿವಿಧೋದ್ದೇಶ ಸಹಕಾರ ಸಂಘ ಸ್ಥಾಪನೆ ಬದಲಿಗೆ ಪರ್ಯಾಯ ಮಾರ್ಗ ನೋಡಲಾಗ್ತಾ ಇದೆ ಅಂತ ಸೊ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಇಲ್ಲಿ ಆ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಇದು ಇದಿಷ್ಟು. ಸೊ ಏನು ಈಗ ಸರ್ಕಾರದ ಹಂತದಲ್ಲಿ ಹೊರಗುತ್ತಿಗೆಯನ್ನ ಇಲ್ಲಿ ಕೈಬಿಟ್ಟು ಯಾವುದೇ ಖಾಸಗಿ ಏಜೆನ್ಸಿಗಳಿಗೆ ಅವರ ಮುಖಾಂತರ ನೌಕರಿಗೆ ಸಂಬಳ ಕೊಡ್ತಕ್ಕಂಥ ಒಂದು ಎಲ್ಲಾ ಪ್ರಕ್ರಿಯೆಗಳನ್ನ ಕೈಬಿಟ್ಟು ಆ ನೌಕರನ್ನ ಒಳಗುತ್ತಿಗೆಯ ಒಂದು ವ್ಯಾಪ್ತಿಯಲ್ಲಿ ಅಥವಾ ಅದರ ಆಧಾರದಲ್ಲಿ ನೇಮಕ ಮಾಡಿಕೊಂಡು ಅವರಿಗೆ ಸರಿಯಾದ ರೀತಿ ಸಂಬಳ ಕೊಡೋದಾಗಿರ್ಬೋದು, ಸೇವಾ ಭದ್ರತೆ ಕೊಡೋದಾಗಿರ್ಬೋದು, ಅವರಿಗೆ ಪಿ ಎಫ್ ಕೊಡುವಂಥದ್ದಾಗಿರ್ಬೋದು, ಇವೆಲ್ಲವನ್ನ ಮಾಡ್ಲಿಕ್ಕೆ ಅಂದ್ರೆ ಒಟ್ಟಾರೆಯಾಗಿ ಅವ್ರಿಗೇನು ದೌರ್ಜನ್ಯ ಆಗ್ತಾ ಇದೆ, ಹಿಂಸೆ ಆಗ್ತಿದೆ, ಹರಾಸ್ಮೆಂಟ್ ಆಗ್ತಾ ಇದೆ, ಅವೆಲ್ಲವನ್ನು ತಪ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗ ಈ ಸರ್ಕಾರಗಳು ಪ್ರಯತ್ನವನ್ನ ಮಾಡ್ತಿರೋದು. ನೋಡೋಣ, ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಮ್ಮ ವಾಹಿನಿಯಿಂದ ಹೇಳೋ ಪ್ರಯತ್ನ ಅಂತ ಹಾಗೆ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಾಹಿನಿನ ಸಬ್ಸ್ಕ್ರೈಬ್ ಮಾಡಿ. Thank you so much.